ಅಂದವಾಗಿ ಕಾಣಲು, ಚಂದವಾಗಿರಲು ನಮ್ಮ ವ್ಯಕ್ತಿತ್ವ ಆಕರ್ಷಕವಾಗಿ ಇರ್ಬೇಕು. ಆಕರ್ಷಕವಾಗಿರ್ಬೇಕಂದ್ರೆ ನಾವು ಆರೋಗ್ಯವಂತರಾಗಿರ್ಬೇಕು. ಆರೋಗ್ಯವಂತರಾಗಿರ್ಬೇಕು ಅಂದ್ರೆ ಮನೆಯಲ್ಲಿರುವ ಚಿಕ್ಕ ಚಿಕ್ಕ ಮನೆ ಮದ್ದುಗಳಿಂದ ನಾವು ನಮ್ಮ ಆರೋಗ್ಯವನ್ನ ಬಹು ಸುಲಭವಾಗಿ ಕಾಪಾಡಿಕೊಳ್ಬಹುದು. ಅದು ಹೇಗೆ ಅಂತೀರಾ? ನಮ್ಮ ತಲೆಯ ಕೂದಲು, ದಟ್ಟವಾದ ಕೂದಲು ಎಲ್ಲರಿಗೂ ಬೇಕು ಅಲ್ವೇ? ಅಂದವಾಗಿ ಕಾಣಬೇಕಾದ್ರೆ ಕೂದಲು ಮುಖ್ಯ. ಕೂದಲು ಇಲ್ಲದ ಬೊಕ್ಕತಲೆ ಅಂದವಿಹೀನವಾಗಿ ಇರುತ್ತದೆ, ಅದು ಎಲ್ಲರಿಗೂ ತಿಳಿದದ್ದೇ. ಅಷ್ಟೇ ಅಲ್ಲದೆ ಒಂದು ಬಗೆಯ ಆತ್ಮ ನ್ಯೂನ್ಯತೆಯನ್ನ ನಾವು ಎದುರಿಸಬೇಕಾಗುತ್ತೆ. ಯಾರೇ ಆಗಲಿ ಕೂದಲು ದಟ್ಟವಾಗಿದ್ರೆ ಅಂದವಾಗಿ ಚಂದವಾಗಿ ಕಾಣ್ತಾರೆ. ಇನ್ನು ಕೂದಲುಗಳು ಕಪ್ಪಗಿದ್ದು ಸೊಂಪಾಗಿದ್ದು ಉದ್ದವಾಗಿ ಇರಬೇಕು ಅಂದ್ರೆ ನಾವು ಕೆಲವು ಎಚ್ಚರಿಕೆಗಳನ್ನ, ಕೆಲವು ಸುಲಭ ಉಪಾಯಗಳನ್ನ ಮಾಡ್ಲೇಬೇಕು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅನೇಕ ಅನೇಕ ಕಾರಣಗಳಿಂದ ಕೂದಲು ಉದುರುವುದು, ಕೂದಲು ಬೆಳ್ಳಗಾಗೋದು ಮತ್ತು ತಲೆಯಲ್ಲಿ ಹೊಟ್ಟಾಗೋದು ಇವೆಲ್ಲ ಸರ್ವೇ ಸಾಧಾರಣ ಸಮಸ್ಯೆಗಳಾಗಿವೆ. ಇನ್ನು ನಾನು ಹೇಳುತ್ತಿರುವ ಸುಲಭವಾದ ಉಪಾಯ ಏನಪ್ಪಾ ಅಂದ್ರೆ ಕರಿಬೇವಿನ ಉಪಾಯ. ಕರಿಬೇವಿನಿಂದ ಸುಲಭವಾದ tips ಗಳನ್ನ ಫಾಲೋ ಆದ್ರೆ ಸಾಕು, ನಾವು ನಮ್ಮ ಕೂದಲನ್ನ ಆರೋಗ್ಯಕರವಾಗಿ ದಟ್ಟವಾಗಿ ಬೆಳೆಸ್ಕೊಳ್ಬಹುದು. ಇನ್ನು ಕೂದಲಿನ ಎಲ್ಲಾ ಸಮಸ್ಯೆಗಳನ್ನ ಪರಿಷ್ಕಾರ ಮಾಡಿಕೊಳ್ಬಹುದು. ಕೂದಲಿಗೆ ಸರಿಯಾದ ಆರೈಕೆ, ಪೋಷಣೆ ಇಲ್ಲದ ಕಾರಣಗಳಿಂದ, ಪೋಷಕ ಲೋಪಗಳ ಕಾರಣಗಳಿಂದ ಅಥವಾ ಮತ್ಯಾವುದೋ ಕಾರಣಗಳಿಂದ ಕೂದಲು ಉದುರುವುದು, ಒಣಗುವುದು, ಬಿಳುಚಾಗುವುದು, ಅಂದ್ರೆ ಕೂದಲು ಬೆಳ್ಳಗಾಗುವುದು, ಈ ಸಮಸ್ಯೆಗಳನ್ನು ನಿವಾರಿಸಲು ಕರಿಬೇವು ಒಂದು ಅತ್ಯುತ್ತಮ ಮನೆಮದ್ದು ಅಂತ ಹೇಳ್ಬೋದು. ಕರಿಬೇವು ಬಹು ಸುಲಭವಾಗಿ ಸರಳವಾಗಿ ಸಿಗುವಂತಹ ಪದಾರ್ಥ. ಅದನ್ನು ಉಪಯೋಗಿಸಿಕೊಂಡು ನಾವು ನಮ್ಮ ಕೂದಲನ್ನ ಸೊಂಪಾಗಿ, ಸದೃಢವಾಗಿ, ಆರೋಗ್ಯಕರವಾಗಿ ಬೆಳೆಸ್ಕೊಳ್ಬಹುದು. ಇನ್ನು ಅದನ್ನ ಹೇಗೆ ತಯಾರಿಸ್ಕೊಳ್ಬೇಕು ಅಂತ ಹೇಳ್ತೀನಿ ನೋಡಿ. ಒಂದು ಬೊಗಸೆಯಷ್ಟು ಕರಿಬೇವನ್ನ ನೀರಿನಲ್ಲಿ ಕುದಿಸಿ ಆ ನೀರನ್ನ ಸ್ವಲ್ಪ ತಣ್ಣಗಾದ ಮೇಲೆ ಕೂದಲಿಗೆ ಚೆನ್ನಾಗಿ ಒಳಗೆ ಕೂದಲಿನ ಮೂಲಗಳಿಗೆ ತಗುಲುವಂತೆ 3-4 ನಿಮಿಷಗಳು ಹಚ್ಚಿಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ತದನಂತರ ಅದು ಸ್ವಲ್ಪ ಒಣಗಲು ಬಿಟ್ಟು ಒಂದು 4-5 ನಿಮಿಷಗಳ ನಂತರ ಅಥವಾ ಒಂದು 10 ನಿಮಿಷಗಳ ನಂತರ ನೀವು ನಿಮ್ಮ ತಲೆಯನ್ನ ಶುಭ್ರವಾಗಿ ತೊಳೆದುಕೊಂಡ್ಬಿಡಿ. ಇದರಿಂದ ನಿಮ್ಮ ಕೂದಲು ಉದುರುವುದು ನಿಲ್ಲೋದಲ್ಲದೆ ದಟ್ಟವಾಗಿ ಬೆಳೆಯಲು ಸಹಕಾರಿಯಾಗುತ್ತೆ. ಇನ್ನು ಕರಿಬೇವಿನಲ್ಲಿ ಎಷ್ಟು ಪೋಷಕಾಂಶಗಳು ಇವೆ ಅಂದ್ರೆ ನಿಜವಾಗ್ಲೂ ಅದು ಅತ್ಯದ್ಭುತವಾದ ಮನೆಮದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಕೂದಲಿಗೆ ಬೇಕಾಗುವ ಕೆರೋಟಿನ್, ಪ್ರೋಟೀನ್ಗಳು ಕೂದಲು ಉದುರುವುದನ್ನ ನಿಲ್ಲಿಸುತ್ತವೆ ಈ ಕರಿಬೇವಿನ ಅಪ್ಲೈನಿಂದ. ಅಷ್ಟಲ್ಲಿ ಕೂದಲಿಗೆ ಬೇಕಾದ ಪೋಷಕಾಂಶಗಳು ನೀಡಿ ಕೂದಲು ದಟ್ಟವಾಗಿ ಬೆಳೆಯಲು ಅವಕಾಶ ಮಾಡಿಕೊಡುತ್ತೆ ಈ ಕರಿಬೇವು. ಮತ್ತೊಂದು ಟಿಪ್ ಹೇಳ್ತೀನಿ. ಅರ್ಧಕ್ಕಿಂತ ಕಡಿಮೆ ಬಟ್ಟಲಿನಷ್ಟು ಕರಿಬೇವಿನ ಪೇಸ್ಟ್ ಅನ್ನ 2 ಸ್ಪೂನ್ ಮೊಸರನ್ನ ಬೆರೆಸಿ ಪೇಸ್ಟ್ ನಂತೆ ತಯಾರಿಸಿಕೊಂಡು ಕೂದಲಿನ ಮೂಲಗಳಿಗೆ ಚೆನ್ನಾಗಿ ಹಚ್ಚಿ ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಿಕೊಳ್ಳಿ. ಅರ್ಧ ಗಂಟೆ ನಂತರ ತೊಳೆದುಕೊಂಡು ಬಿಟ್ರೆ ಸಾಕು. ಇದು ಕೂದಲನ್ನ ಉದುರುವುದು ನಿಲ್ಲಿಸುವುದೇ ಅಲ್ಲದೆ ತೇವವನ್ನ ನೀಡುತ್ತದೆ. ಆರೋಗ್ಯಕರವಾಗಿ ದಟ್ಟವಾಗಿ ಬೆಳೆಯಲು ಇದು ಸಹಕಾರ ಮಾಡುತ್ತೆ. ಇನ್ನು ಮತ್ತೊಂದು ಟಿಪ್, ಕರಿಬೇವನ್ನ ಬಿಸಿಲಿನಲ್ಲಿ ಒಣಗಿಸಿ ಪುಡಿ ಮಾಡಿಕೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ 4-5 ನಿಮಿಷ ಬಿಸಿ ಮಾಡಿ. ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಆ ಎಣ್ಣೆಯನ್ನ ತಲೆಗೆ ಹಚ್ಚಿಕೊಂಡು ಒಂದು 5 ನಿಮಿಷಗಳ ಕಾಲ ಮಸಾಜ್ ಮಾಡಿಕೊಂಡು 2 ಗಂಟೆಗಳ ನಂತರ ಯಾವ್ದಾದ್ರೂ ಶಾಂಪೂ ಇಂದ ತೊಳೆದುಕೊಂಡು ಬಿಡಿ. ಆಗ ನಿಮ್ಮ ಕೂದಲಿಗೆ ಸಾಕಷ್ಟು ಪೋಷಣೆ ನೀಡಿದಂತವರಾಗ್ತೀರಿ. ಇದು ಕೂದಲಿಗೆ ಪೋಷಣೆಯನ್ನ ನೀಡೋದೇ ಅಲ್ಲದೆ ಕೂದಲು ಉದುರುವುದನ್ನ ನಿಲ್ಲಿಸಿ ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯುವಂತೆ ಮಾಡುತ್ತದೆ. ಹೀಗೆ ಮೇಲಿಂದ ಮೇಲೆ ಮಾಡೋದ್ರಿಂದ ಕೂದಲಿನ ಆರೋಗ್ಯವನ್ನ ನೀವು ಕಾಪಾಡಿಕೊಂಡವರು ಆಗ್ತೀರಿ. ಅಷ್ಟೇ ಅಲ್ಲದೆ ಬಿಳಿ ಕೂದಲನ್ನ ದಟ್ಟವಾದ ಕಪ್ಪಾದ ಬಣ್ಣಕ್ಕೆ ತಿರುಗಿಸಿಕೊಂಡವರಾಗ್ತೀರಿ. ಅಷ್ಟೇ ಅಲ್ಲದೆ ಒಂದು ಬೊಗಸೆ ಕರಿಬೇವನ್ನ ತೆಗೆದುಕೊಂಡು 2 ಗ್ಲಾಸ್ ನೀರಿನಲ್ಲಿ 5 ನಿಮಿಷ ಹಾಕಿ ಗ್ಯಾಸ್ ಮೇಲಿಟ್ಟು ಕುದಿಸಲು ಬಿಡಿ. ಅದು ಕುದ್ದ ನಂತರ ಅದನ್ನ ಶೋಧಿಸಿಕೊಂಡು ನೀವು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡಿದ್ರೆ ನಿಮಗೆ ನಿಮ್ಮ ಶರೀರಕ್ಕೆ ಬೇಕಾಗುವ ಪೋಷಕಾಂಶಗಳು ಸಿಕ್ಕು ಕೂದಲು ಉದುರುವುದನ್ನ ನಿಲ್ಲಿಸೋದೇ ಅಲ್ಲದೆ ಕೂದಲು ಬೆಳ್ಳಗಾಗೋದನ್ನ ಕೂಡ ತಡೆಯುತ್ತದೆ. ಅಷ್ಟೇ ಅಲ್ಲದೆ ಉದುರಿದ ಕೂದಲು ಮತ್ತೆ ಸೊಂಪಾಗಿ ಬೆಳೆಯಲು ಇದು ಸಹಕಾರಿಯಾಗುತ್ತೆ. ಹೀಗೆ ಮನೆಯ ಮದ್ದು ಸಾಕಷ್ಟು ನಮ್ಮ ಆರೋಗ್ಯವನ್ನ ರಕ್ಷಿಸುತ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.